ಕೊಳ್ಳೇಗಾಲದ ಸರ್ಕಾರಿ ಎಸ್‌ವಿಕೆ ಬಾಲಕಿಯರ ಶಾಲೆಯಲ್ಲಿ ಅಂತರರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಬಿಇಒ ಮಂಜುಳಾ ಅವರು ಉದ್ಘಾಟಿಸಿ ಮಾತನಾಡಿ, ಯೋಗದಿಂದ ಮಾನಸಿಕ ಮತ್ತು ದೈಹಿಕ ಶಕ್ತಿ ಬಲವಾಗುತ್ತೆ. ವಿದ್ಯಾರ್ಥಿಗಳಿಗೆ ಅಧ್ಯಯನ ಮಾಡಲು ಏಕಾಗ್ರತೆಯನ್ನು ಉಂಟು ಮಾಡುತ್ತದೆ. ಪ್ರತಿದಿನ ಅರ್ಧ ತಾಸು ಯೋಗ ಮಾಡೋದನ್ನು ರೂಢಿಸಿಕೊಳ್ಳಿ ಎಂದರು. ಯಾಕಂದ್ರೆ ಯೋಗದಿಂದ ನಿರೋಗ ಹೊಂದಬಹುದು ಅಂತ ತಿಳಿಸಿದರು. ಬಳಿಕ ದೈಹಿಕ ಶಿಕ್ಷಕರಾದ ಉಮಾಶಂಕರ್ ಮಾತನಾಡಿ, ಸೂರ್ಯ ನಮಸ್ಕಾರ, ಯೋಗಾಸನ, ಪ್ರಾಣಾಯಾಮ, ನಿಂತು ಮಾಡುವ ಆಸನ, ಕುಳಿತು ಮಾಡುವ ಆಸನ, ಮಲಗಿ ಮಾಡುವ ಆಸನ, ಧ್ಯಾನವನ್ನ ಹೇಳ್ಕೊಟ್ರು. ಈ ಸಂದರ್ಭದಲ್ಲಿ ಎಸ್‌ವಿಕೆ ಶಾಲೆಯ ಉಪಪ್ರಾಂಶುಪಾಲ ವಿಶ್ವನಾಥ್, ಶಿಕ್ಷಕರು ದೊರೆಸ್ವಾಮಿ, ಲೋಕೇಶ್, ಧನಲಕ್ಷ್ಮಿ, ಮಲ್ಲಣ್ಣ, ಸವಿತಾ ಹಾಗೂ ಸಹ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಜರಿದ್ದರು.
NEWS@9 Kannada, ಸತ್ಯ ಸಂಗತಿಗಳ ಅನಾವರಣ.